ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ನಾಡು ನುಡಿಯ ಪ್ರಾಚೀನತೆ ಕುರಿತು ಮಾತನಾಡುತ್ತಿದ್ದಾರೆ ಡಾಕ್ಟರ್ ಹರೀಶ್ ಕುಮಾರ್.
ಡಾಕ್ಟರ್ ಹರೀಶ್ ಕುಮಾರ್ ಅವರು ಮೂಲತಃ ಅರಸೀಕೆರೆ ತಾಲೂಕು ಹೆಂಜಗೊಂಡನಹಳ್ಳಿ ಗ್ರಾಮದವರು. ತಂದೆ ಸಿದ್ದಪ್ಪ, ತಾಯಿ ಅಂಬಿಕಾ. ಎಂಎ, ಬಿಇಡಿ ಹಾಗೂ ಪಿಎಚ್ಡಿ ಪದವೀಧರರಾದ ಇವರು ಬೋಳುವಾರು ಮಹಮ್ಮದ್ ಕುಂಞಿ ಅವರ ಸಾಹಿತ್ಯ ಕುರಿತು ಸಂಶೋಧನೆ ನಡೆಸಿದ್ದಾರೆ. ವೃತ್ತಿಯಿಂದ ಅಧ್ಯಾಪಕರು ಹಾಗೂ ಕೃಷಿಕರಾದ ಹರೀಶ್ ಕುಮಾರ್ ಅವರು ಬೋಧನೆಯಲ್ಲಿ 15 ವರ್ಷಗಳ ಅನುಭವ ಹೊಂದಿದ್ದಾರೆ. ಪ್ರಸ್ತುತ ಅರಸೀಕೆರೆಯ ಸರಕಾರಿ ಪದವಿ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಿರುವ ಇವರು ಸಾಹಿತ್ಯ, ಪರಿಸರ ಸಂರಕ್ಷಣೆ ಹಾಗೂ ಇತಿಹಾಸದ ಬಗ್ಗೆ ಅತೀವವಾದ ಆಸಕ್ತಿ ಹೊಂದಿದ್ದಾರೆ. ಸ್ಥಳೀಯ ಇತಿಹಾಸ ಕುರಿತು ನಿರಂತರವಾಗಿ ಸಂಶೋಧನೆಯಲ್ಲಿ ತೊಡಗಿರುವ ಇವರು ಅರಸೀಕೆರೆ ಭಾಗದ ಅನೇಕ ಹೊಸ ಐತಿಹಾಸಿಕ ಸಂಗತಿಗಳ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಇವರ ಸಾಧನೆ ಗುರುತಿಸಿರುವ ಅರಸೀಕೆರೆ ತಾಲೂಕು ಆಡಳಿತ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಅನೇಕ ಪುರಸ್ಕಾರಗಳನ್ನು ನೀಡಿ ಗೌರವಿಸಿವೆ. ಇದೀಗ ಕನ್ನಡ ನಾಡು ನುಡಿಯ ಪ್ರಾಚೀನತೆ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ ಡಾಕ್ಟರ್ ಹರೀಶ್ ಕುಮಾರ್.
ಪಂಪನ ನೋದುವ ನಿನ್ನ ನಾಲಗೆ ಕನ್ನಡವೇ ಸತ್ಯ, ಕುಮಾರವ್ಯಾಸನ ಆಲಿಪ ಕಿವಿಯದು ಕನ್ನಡವೇ ನಿತ್ಯ.
ಆತ್ಮೀಯ ಕೇಳುಗರೆ, ಕನ್ನಡ ನಾಡು ನುಡಿಯ ಪ್ರಾಚೀನತೆಯನ್ನು ಕುರಿತಾಗಿ ನಾವೀಗ ತಿಳ್ಕೊಳ್ಳೋಣ. ಕನ್ನಡ ಜಗತ್ತಿನ ಅತ್ಯಂತ ಪ್ರಾಚೀನವಾದ ಮತ್ತು ಇಂದಿಗೂ ಜೀವಂತವಾಗಿರುವಂತಹ 10 ಶ್ರೀಮಂತ ಭಾಷೆಗಳಲ್ಲಿ ಒಂದು ಎನ್ನುವುದು ನಮ್ಮ ಹೆಮ್ಮೆ. ಕನ್ನಡ ದ್ರಾವಿಡ ಮೂಲದ ಭಾಷೆಗೆ ಸೇರಿರ್ತಕ್ಕಂಥ ಒಂದು ಭಾಷೆ. ಪ್ರಾಚೀನ ಕಾಲದಿಂದಲೂ ಲಿಪಿಯನ್ನ ಕಂಡುಕೊಂಡು ವೈವಿಧ್ಯತೆಯ ಸಾಹಿತ್ಯವನ್ನ ಬೆಳೆಸಿರ್ತಕ್ಕಂತಹ ಕನ್ನಡಕ್ಕೆ ಒಂದು ಅತ್ಯುತ್ತಮವಾದ ಸ್ಥಾನ ಜಾಗತಿಕ ಮಟ್ಟದಲ್ಲಿ ಇದೆ. ದ್ವೀಪಗಳಲ್ಲಿ ಜಂಬೂ ದ್ವೀಪಂ, ದೇಶಗಳಲ್ಲಿ ಕನ್ನಡ ದೇಶಂ, ರೂಪ ವೈವಿಧ್ಯತೆಯಲ್ಲಿ ಸಸ್ಯಾಲಾಪದಲ್ಲಿ ಸೊಗೈಸುತ್ತಿರುವುದು ಅತಿ ಮುದದಿಂದಂ ಎಂಬ 15ನೇ ಶತಮಾನದ ಕಾವ್ಯಭಾಗದ ಒಂದು ತುಣುಕು ನಮಗೆ ಕನ್ನಡ ನಾಡಿನ ವೈಭವ, ಸೊಗಸು ಇತ್ಯಾದಿಗಳನ್ನು ತಿಳಿಯಪಡಿಸ್ತದೆ. ಜಗತ್ತಿನ ದೇಶಗಳಲ್ಲೆಲ್ಲ ಭಾರತ ತುಂಬ ಶ್ರೇಷ್ಠವಾದ ದೇಶ, ಅದರಲ್ಲಿ ಕನ್ನಡ ದೇಶ ಅತ್ಯಂತ ಸುಂದರವಾದದ್ದು ಅನ್ನೋದನ್ನ ನಮ್ಮ ಕವಿಗಳು ಹಾಡಿ ಹೊಗಳಿದ್ದಾರೆ. ಟೀಟೋ ಎಂಬತಕ್ಕಂತಹ ವಿದೇಶಿ ಒಬ್ಬ ವಿದ್ವಾಂಸ 1955ರಲ್ಲಿ ಭಾರತವನ್ನ ಕಂಡು ಸಮಗ್ರ ಭಾರತವೇ ಒಂದು ವನಸ್ಪತಿ ತೋಟವಿದ್ದಂತೆ, ಇಂತಹ ತೋಟದಲ್ಲಿ ಬೆಂಗಳೂರಿನ ಲಾಲ್ಬಾಗ್ ಅದರ ಹೃದಯವಿದ್ದಂತೆ ಅಂತ ಹೇಳ್ತಾರೆ. ಈ ಮಾತನ್ನ ನಮ್ಮ ಪಾಟೀಲ್ ಪುಟ್ಟಪ್ಪನವರು ಭಾರತ ದೇಶ ಒಂದು ವನಸ್ಪತಿ ತೋಟವಿದ್ದಂತೆ, ಕರ್ನಾಟಕ ಅದರ ಹೃದಯವಿದ್ದಂತೆ ಎಂದು ಹೇಳ್ತಾರೆ. ಹಾಗಾಗಿ ಈ ಕರ್ನಾಟಕದ ಪ್ರಾಕೃತಿಕ ವೈವಿಧ್ಯತೆ, ಇಲ್ಲಿನ ಖನಿಜ ಸಂಪತ್ತು, ಸಸ್ಯ ಸಂಪತ್ತು, ಪ್ರಾಣಿ ಸಂಪತ್ತು ಇದೆಲ್ಲ ಅಮೋಘವಾಗಿರ್ತಕ್ಕಂಥದ್ದು. ಇಂತಹ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳಷ್ಟು ಪುರಾತನವಾದ ಇತಿಹಾಸ ಇದೆ. 2011ರಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿರೋ ಪ್ರಕಾರ ಇದುವರೆಗೆ ಕನ್ನಡದಲ್ಲಿ 3,85,000 ಅಚ್ಚಾದ ಪುಸ್ತಕಗಳನ್ನು ನಾವು ಕಾಣ್ತೇವೆ ಎಂಬತಕ್ಕಂತಹ ಅಭಿಪ್ರಾಯವನ್ನ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಸಾರಾಂಗದವರು ಅಭಿಪ್ರಾಯಪಟ್ಟಿದ್ದಾರೆ. ಕನ್ನಡ ಎಂಬತಕ್ಕಂತಹದ್ದು ಒಂದು ಭಾಷೆ, ಅದೊಂದು ಶಕ್ತಿ. ಈ ಭಾಷೆ ಏನಿದೆ, ಈ ಕನ್ನಡ ಭಾಷೆ, ಈ ಕನ್ನಡ ನೆಲ, ಈ ಕರ್ನಾಟಕ ಎಂಬತಕ್ಕಂಥ ಹೆಸರು, ಇವೆಲ್ಲ ನಾವು ಅಧ್ಯಯನ ವಿಷಯವಾಗಿ ತೆಗೆದುಕೊಂಡು ಚರ್ಚೆಯನ್ನು ಮಾಡಿದಾಗ ಪ್ರಾಚೀನ ಕಾಲದಿಂದ ಇಂದಿನವರೆಗೆ ಭಾಷಾ ಸೂಚಕವಾಗಿ, ದೇಶ ಸೂಚಕವಾಗಿ, ಕುಲವಾಚಕವಾಗಿ ಕನ್ನಡ ಮತ್ತು ಕರ್ನಾಟಕ ಎಂಬ ಪದಗಳು ಬಳಕೆಯಾಗ್ತಾ ಬಂದಿದ್ದಾವೆ. ಕನ್ನಡ ನಾಡು ಪ್ರಾಚೀನವಾದದ್ದು, ನುಡಿ ಅದಕ್ಕಿಂತಲೂ ಈಚಿನದು, ಸಾಹಿತ್ಯ ಅದರ ನಂತರದ್ದು. ಹಾಗಾಗಿ ಈ ಕನ್ನಡ ನಾಡು ಪ್ರಾಗೈತಿಹಾಸದಷ್ಟೇ, ಈ ಭೂಮಿಯ ಸೃಷ್ಟಿಯಷ್ಟೇ ಪ್ರಾಚೀನವಾಗಿರ್ತಕ್ಕಂತಹದ್ದು. ಕ್ರಿಸ್ತಶಕ 450ರ ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ, 850ರ ಕವಿರಾಜ ಮಾರ್ಗ ಕನ್ನಡದ ಮೊದಲ ಕೃತಿ ಎಂದಷ್ಟು ನಮಗೀಗ ತಿಳಿದಿರುವ ಸತ್ಯ ಸಂಗತಿಗಳು. ಆದರೆ ಇದಕ್ಕಿಂತ ಪೂರ್ವದಲ್ಲಿ ಕನ್ನಡ, ಕರ್ನಾಟಕ, ಕನ್ನಡ ಭಾಷೆ, ಕನ್ನಡದ ಜನತೆಯ ಬಗ್ಗೆ ಏನೆಲ್ಲ ಸಾಕ್ಷ್ಯಾಧಾರಗಳು ಲಭ್ಯವಾಗಿದ್ದಾವೆ ಎಂಬುದನ್ನು ಒಂದು ಅವಲೋಕನ ಮಾಡಿ ನೋಡೋದಾದ್ರೆ, ಪ್ರಾಗೈತಿಹಾಸ ಕಾಲದಿಂದಲೂ ಕರ್ನಾಟಕದಲ್ಲಿ ಜನವಸತಿ ಇತ್ತು ಎಂಬುದಕ್ಕೆ ಅನೇಕ ಸಾಕ್ಷಿ ಪುರಾವೆಗಳು ಲಭ್ಯವಾಗಿದ್ದಾವೆ. ಕರ್ನಾಟಕದ ಹಿರೇಬೆಣಕಲ್ ಎಂಬತಕ್ಕಂತಹದ್ದು ಅತ್ಯಂತ ಶ್ರೇಷ್ಠ ಆದಿಮಾನವರ ಕೇಂದ್ರ ಆಗಿದೆ. ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು, ನಿಟ್ಟೂರು, ಹಾಗೆಯೇ ತುಮಕೂರು ಜಿಲ್ಲೆಯ ಕಿಬ್ಬನಹಳ್ಳಿ, ಬಾಣಸಂದ್ರ, ದಾವಣಗೆರೆಯ ನ್ಯಾಮತಿ, ಬೆಂಗಳೂರಿನ ಜಾಲಹಳ್ಳಿ, ಚಿತ್ರದುರ್ಗದ ಬ್ರಹ್ಮಗಿರಿ, ಕೋಲಾರದ ಬನಹಳ್ಳಿ, ಮೈಸೂರಿನ ಟಿ ನರಸೀಪುರ, ರಾಯಚೂರಿನ ಲಿಂಗಸೂರು, ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಅನೇಕ ಭಾಗಗಳಲ್ಲಿ ಆದಿಮಾನವರ ಒಂದು ನಿಲುಸುಗಲ್ಲುಗಳು, ಸಮಾಧಿ ಸ್ಥಳಗಳು, ಅವರ ಚಿತ್ರ ಬರಹಗಳು, ಅವರು ವಾಸ ಇದ್ದ ನೆಲೆಗಳು ಲಭ್ಯವಾಗಿರ್ತಕ್ಕಂತಹದ್ದು ಕನ್ನಡ ನಾಡು ನುಡಿಯ ಕುರಿತಾಗಿ ಪ್ರಾಚೀನವಾದ ಇತಿಹಾಸವನ್ನು ನಮಗೆ ತಿಳಿಸ್ತವೆ. ಕನ್ನಡದ ಇತಿಹಾಸವನ್ನ, ಕನ್ನಡ ಸಾಹಿತ್ಯದ ವಿಚಾರಧಾರೆಗಳನ್ನ ನಾವು ಅಧ್ಯಯನ ಮಾಡಲಿಕ್ಕೆ ಕೊಟ್ಟಂತ ಸಂದರ್ಭದಲ್ಲಿ ಕನ್ನಡ ಭಾಷೆ ಹುಟ್ಟನ್ನು ನಾವು ಹರಪ್ಪ ನಾಗರಿಕತೆಯೊಂದಿಗೆ ತಿಳ್ಕೊಳ್ಬೇಕಾಗತ್ತೆ. ಹರಪ್ಪ ನಾಗರಿಕತೆಯ ಜನರು ದ್ರಾವಿಡ ಭಾಷೆಯನ್ನ ಮಾತನಾಡ್ತಾ ಇದ್ರು. ಅವರು ತಮ್ಮ ವಿಚಾರಧಾರೆಗಳನ್ನ ಮಣ್ಣಿನ ಮುದ್ರಿಕೆಗಳಲ್ಲಿ ಅವರು ಹಚ್ಚು ಮಾಡಿರೋದನ್ನ ಗಮನಿಸ್ತೇವೆ. ಆದರೆ ಆ ಮುದ್ರಿಕೆಗಳನ್ನ ಇವತ್ತಿಗೂ ಓದ್ಲಿಕ್ಕೆ ಸಾಧ್ಯ ಆಗಿಲ್ಲ. ಡಾಕ್ಟರ್ ಹೆರಾಸ್ ಎಂಬತಕ್ಕಂಥ ವಿದ್ವಾಂಸರು ಹರಪ್ಪ ನಾಗರಿಕತೆಯಲ್ಲಿ ಸಿಕ್ಕಿರ್ತಕ್ಕಂಥ ಮುದ್ರೆಗಳನ್ನ ಅಧ್ಯಯನ ಮಾಡಿ ಈ ಮುದ್ರೆಯಲ್ಲಿರ್ತಕ್ಕಂತಹ ಲಿಪಿಗಳು ಮತ್ತು ಸಾಹಿತ್ಯ ಕನ್ನಡಕ್ಕೆ ಅತ್ಯಂತ ಹತ್ತಿರವಾಗಿದೆ. ಕನ್ನಡ ಭಾಷೆಯನ್ನ ಆಧಾರವಾಗಿಟ್ಟುಕೊಂಡು ಈ ಒಂದು ಮುದ್ರೆಗಳನ್ನು ಓದಲಿಕ್ಕೆ ಸಾಧ್ಯ ಇದೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಆದರೂ ಹರಪ್ಪ ನಾಗರಿಕತೆಯ ಮುದ್ರೆಗಳನ್ನ ಇಂದಿಗೂ ಓದಲಿಕ್ಕೆ ಸಾಧ್ಯ ಆಗಿಲ್ಲ. ರಾಮಾಯಣ ಕಾಲದಲ್ಲಿ ಕಿಷ್ಕಿಂದೆ ಕಾಂಡ ಎಂಬತಕ್ಕಂಥ ಒಂದು ಭಾಗ ಬರ್ತದೆ. ಆ ಕಿಷ್ಕಿಂದ ಕಾಂಡದ ಬಹು ಭಾಗ ನಡೆದಿರ್ತಕ್ಕಂಥದ್ದು ಕರ್ನಾಟಕದ ಒಂದು ಪ್ರದೇಶದಲ್ಲಿ ಎಂಬುದು ನಮಗೆ ಐತಿಹಾಸಿಕವಾಗಿ ಐತಿಹ್ಯಗಳಿಂದ ತಿಳಿದು ಬರ್ತದೆ. ವಾಲಿ ಸುಗ್ರೀವರು, ಹನುಮಂತ ಕನ್ನಡಿಗರು ಎಂಬುದನ್ನ ಅನೇಕ ಜನ ವಿದ್ವಾಂಸರು ವಿವಿಧ ಕಾರಣಗಳನ್ನು, ಸಾಕ್ಷ್ಯಾಧಾರಗಳನ್ನು ನೀಡಿ ನಮಗೆ ಸಾಧಿಸತಕ್ಕಂಥದ್ದು ಕಂಡುಬರ್ತದೆ. ಮಹಾಭಾರತದಲ್ಲಿ ಕರ್ಣಾಟ ಎಂಬ ಶಬ್ದವಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಕ್ರಿಸ್ತಪೂರ್ವ 3ನೇ ಶತಮಾನದಿಂದ ಕ್ರಿಸ್ತಶಕ 3ನೇ ಶತಮಾನದವರೆಗೆ ರಚಿಸಲಾಯಿತು ಎನ್ನಲಾದಂತಹ ಮಹಾಭಾರತದ ಸಭಾಪರ್ವ ಮತ್ತು ಭೀಷ್ಮ ಪರ್ವಗಳಲ್ಲಿ ಕರ್ನಾಟಹ, ಕರ್ನಾಟಕಾಹ ಎಂಬ ಪದಗಳು ಪ್ರಯೋಗವಾಗಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಕ್ರಿಸ್ತಪೂರ್ವ 1ನೇ ಶತಮಾನದ ಕಾಲಘಟ್ಟದಲ್ಲಿ ರಚಿತವಾದ ಶೂದ್ರಕನ ಮೃಚ್ಛಕಟಿಕ ಎಂಬ ಸಂಸ್ಕೃತ ನಾಟಕದಲ್ಲಿ ಕರ್ನಾಟ ಕಲಹ ಪ್ರಯೋಗಂ ಕರಿಷ್ಯಾಮಿ ಎಂಬ ವಾಕ್ಯವಿದೆ. ಹಾಗಾಗಿ ಕರ್ನಾಟ ಎಂಬತಕ್ಕಂತಹ ಒಂದು ಪದ ಕ್ರಿಸ್ತಪೂರ್ವ 1, 2, 3ನೇ ಶತಮಾನಗಳಷ್ಟು ಪ್ರಾಚೀನವಾದ ಕೃತಿಗಳಲ್ಲಿ ಸಂಸ್ಕೃತ ಪ್ರಾಕೃತ ಭಾಷೆಯ ಗ್ರಂಥಗಳಲ್ಲಿ ಪ್ರಸ್ತಾಪಿತವಾಗಿರೋದನ್ನು ನಾವು ಗಮನಿಸಬಹುದು. ಸಂಸ್ಕೃತದ ಪದ್ಮಪುರಾಣದಲ್ಲಿ ದ್ರಾವಿಡ ಎಂಬ ಪದದೊಂದಿಗೆ ಕರ್ನಾಟಕದ ಪ್ರಸ್ತಾಪವಿದೆ. ಕ್ರಿಸ್ತಶಕ 1ನೇ ಶತಮಾನದ ಮಾರ್ಕಂಡೇಯ ಪುರಾಣದಲ್ಲಿ ಕರ್ನಾಟಕದ ಉಲ್ಲೇಖವಿದೆ. ವರಹಮಿಹಿರನ ಬೃಹತ್ ಸಂಹಿತೆಯಲ್ಲಿ ಕರ್ನಾಟ ಎಂಬ ಪದಪ್ರಯೋಗವಿದೆ. ಹೀಗೆ ಹಲವು ಕ್ರಿಸ್ತಪೂರ್ವದ ಕ್ರಿಸ್ತಶಕ ಆರಂಭ ಕಾಲಘಟ್ಟದ ಕೃತಿಗಳಲ್ಲಿ ಕರ್ನಾಟಕದ ಕನ್ನಡದ ಪ್ರಸ್ತಾಪ ಇರುವುದನ್ನು ಗಮನಿಸಬಹುದು. ವಿಷ್ಣುವಿನ ದಶಾವತಾರಗಳಲ್ಲಿ ವಾಮನ ಅವತಾರ ಹಾಗೂ ಪರಶುರಾಮನ ಅವತಾರಗಳು ಕರ್ನಾಟಕದ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡಿದ್ದವು ಎನ್ನುವುದು ನಮಗೆ ಹಲವು ಪುರಾಣಗಳು ಮತ್ತು ಐತಿಹ್ಯಗಳಿಂದ ತಿಳಿದು ಬರ್ತದೆ. ವಾಮನ ಅವತಾರದಲ್ಲಿ ಕರ್ನಾಟಕ ಪಾತಾಳಲೋಕವಾಗಿ, ಹಾಗೆಯೇ ನಮ್ಮ ಪರಶುರಾಮನ ಅವತಾರದ ಸಂದರ್ಭದಲ್ಲಿ ಸವದತ್ತಿ ಯಲ್ಲಮ್ಮ ರೇಣುಕೆಯಾಗಿ ನಮಗೆ ಕಾಣಸಿಗ್ತಾರೆ. ಕರ್ನಾಟಕದ ಕರಾವಳಿಯನ್ನ ಪರಶುರಾಮನ ನಾಡು ಎಂಬತಕ್ಕಂಥದ್ದಾಗಿ ಗುರುತಿಸ್ತಾರೆ. ಛಾಂದೋಗ್ಯೋಪನಿಷತ್ತಿನಲ್ಲಿ ಕನ್ನಡದ ಪದಗಳನ್ನ ವಿದ್ವಾಂಸಗಳು ಗುರುತಿಸಿದ್ದಾರೆ. ಚನ್ ಎಂದರೆ ಚಂದ್ರ, ಮಟಚಿ ಎಂದರೆ ಮಿಡಚಿ. ಹೀಗೆ ಅನೇಕ ಪದಗಳು ಚಾಂದೋಗ್ಯೋಪನಿಷತ್ತಿನಲ್ಲಿ ನಮಗೆ ಕನ್ನಡದ ಪದಗಳಾಗಿ ಕಾಣಸಿಗ್ತವೆ. ಜೈನ ಪರಂಪರೆಯಲ್ಲಿ ಕ್ರಿಸ್ತ ಪೂರ್ವ 3ನೇ ಶತಮಾನದಲ್ಲಿ ಇದ್ದಂತಹ ಭದ್ರಬಾಹ ಮುನಿಗಳು ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಬಂದು ಸಮಾಧಿ ಮರಣವನ್ನು ಹೊಂದಿದ ಬಗ್ಗೆ ನಮಗೆ ಮಾಹಿತಿ ಐತಿಹ್ಯಗಳಿಂದ ತಿಳಿದು ಬರ್ತದೆ. ಸ್ಕಂದ ಪುರಾಣದಲ್ಲಿ ಕರ್ನಾಟ ಎಂಬ ರಾಕ್ಷಸ ಈ ಭಾಗದಲ್ಲಿ ವಾಸಿಸುತ್ತಿದ್ದರಿಂದ ಕನ್ನಡ ಕರ್ನಾಟಕವಾಗಿ ಹೆಸರಾಗಿತ್ತು ಎಂಬತಕ್ಕಂಥದ್ದು ನಮಗೆ ತಿಳಿದು ಬರ್ತದೆ. ಕ್ರಿಸ್ತಶಕ ಪ್ರಾರಂಭದ ಪ್ರಾಕೃತ ಗ್ರಂಥಗಳಲ್ಲಿ ಕರ್ನಾಟಕವನ್ನ ಕನ್ನಾಡ ಎಂಬ ಪದಪ್ರಯೋಗವನ್ನು ಮಾಡಿ ಕರೆದಿರ್ತಕ್ಕಂಥದ್ದು ಗುರುತಿಸಬಹುದಾಗಿದೆ. ಕ್ರಿಸ್ತಶಕ ಸುಮಾರು 150ರಲ್ಲಿ ಭಾರತಕ್ಕೆ ಗ್ರೀಕ್ನ ಭೂಗೋಳಶಾಸ್ತ್ರಜ್ಞನಾದ ಟಾಲಮಿ ಭೇಟಿ ನೀಡ್ತಾನೆ. ಈ ಟಾಲಮಿ ಭಾರತದ ಅನೇಕ ಪ್ರದೇಶಗಳ ಜೊತೆಗೆ ಕರ್ನಾಟಕದ ಹಲವು ಭಾಗಗಳಿಗೆ ಭೌಗೋಳಿಕ ಅನ್ವೇಷಣೆಗಾಗಿ, ವಿಚಾರಧಾರೆಗಳನ್ನ ತಿಳ್ಕೊಳ್ಳಿಕ್ಕಾಗಿ ಬಂದಂತಹ ಈತ ತನ್ನ ಗ್ರಂಥದಲ್ಲಿ ಕರ್ನಾಟಕದ ಬಾದಾಮಿ, ಐಹೊಳೆ, ಇಂಡಿ, ತವಸಿ, ಹೂವಿನ ಹಿಪ್ಪರಗಿ, ಚಿಮ್ಮಲಗಿ, ಸಿದ್ದಾಪುರ, ಹಾನಗಲ್ಲು, ಪುನ್ನಾಟ ಮುಂತಾದ ಊರುಗಳ ಹೆಸರುಗಳನ್ನು ಪಟ್ಟಿ ಮಾಡಿದ್ದಾನೆ. ಹಾಗಾಗಿ ಕ್ರಿಸ್ತಶಕ 1ನೇ ಶತಮಾನದಲ್ಲಾಗಲೇ ಉತ್ತರ ಕರ್ನಾಟಕದ ಈ ಎಲ್ಲ ಹಳ್ಳಿಗಳು, ಗ್ರಾಮಗಳು ಅಸ್ತಿತ್ವದಲ್ಲಿ ಇದ್ದು ಎನ್ನುವುದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಕನ್ನಡದ ಆದಿಕವಿಗಳು ಬೌದ್ಧರೇ ಇರಬೇಕು ಎಂಬುದು ಟಿ.ಎಸ್. ವೆಂಕಣ್ಣಯ್ಯನವರ ಅಭಿಮತ. ಕರ್ನಾಟಕದ ಮಾನ್ಯಖೇಡ, ಬಳ್ಳಿಗಾವೆ, ಮಂಗಳೂರು, ಧರ್ಮಸ್ಥಳ, ಮೈಸೂರು ಮುಂತಾದ ಕಡೆಗಳಲ್ಲಿ ಕ್ರಿಸ್ತಪೂರ್ವ ಕಾಲಘಟ್ಟದಲ್ಲಿ ಬೌದ್ಧ ಪ್ರಚಾರ ನಡೆದಿತ್ತು. ಬೌದ್ಧರ ಕುರುಹುಗಳು ಈಗಲೂ ಅಲ್ಲಿ ಕಾಣಲಿಕ್ಕೆ ಸಿಗ್ತಾವೆ. ಹಾಗಾಗಿ ಕನ್ನಡದ ಆದಿಕವಿಗಳು ಬೌದ್ಧರೇ ಎಂಬ ಅನುಮಾನವನ್ನ ನಮ್ಮ ಟಿ.ಎಸ್. ವೆಂಕಣ್ಣಯ್ಯರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಆದಿಕವಿಗಳು ಜೈನರು ಅಂತ ನಾವೇನು ಭಾವಿಸಿದ್ದೀವಿ, ಅದಕ್ಕಿಂತ ಪೂರ್ವದಲ್ಲಿ ಸ್ಥಳೀಯ ಭಾಷೆಗಳಲ್ಲಿ ಧರ್ಮ ಪ್ರಚಾರವನ್ನು ಮಾಡಿದ ಬೌದ್ಧರು ಧರ್ಮ ಪ್ರಚಾರದ ಕಾರಣಕ್ಕಾಗಿ ಕನ್ನಡವನ್ನು ಕಲಿತು ಕನ್ನಡದಲ್ಲಿ ಬರೆದಿದ್ದರು. ಆ ಧರ್ಮದೊಂದಿಗೆ ನಮ್ಮ ಕನ್ನಡದಲ್ಲಿ ಬರೆದ ಸಾಹಿತ್ಯವೂ ನಾಶವಾಯಿತು ಅನ್ನೋದು ಪ್ರಶ್ನಾರ್ಥಕವಾಗಿಯೇ ಉಳಿದಿದೆ. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಶೋಕ ಹಲವು ಕಡೆ ಶಾಸನಗಳನ್ನು ಕೆತ್ತಿಸಿದ್ದಾನೆ. ಭಾರತದಲ್ಲಿ ಶಾಸನಗಳನ್ನು ಕೆತ್ತಿಸಿದ ಮೊದಲಿಗ, ಶಾಸನಗಳ ಪಿತಾಮಹ ಅಂತ ಕರೆಸ್ಕೊಂಡವನು ಅಶೋಕ. ಈ ಅಶೋಕ ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಹಾಕಿಸಿದ ಹಲವು ಶಾಸನಗಳಲ್ಲಿ ಬ್ರಹ್ಮಗಿರಿ ಶಾಸನವೂ ಒಂದು. ಈ ಶಾಸನದಲ್ಲಿ ಇಸಿಲಾ ಎಂಬತಕ್ಕಂತಹ ಒಂದು ಕನ್ನಡದ ಪದ ಲಭ್ಯ ಆಗುತ್ತೆ. ಹಾಗಾಗಿ ಕ್ರಿಸ್ತಪೂರ್ವ 3ನೇ ಶತಮಾನ ಕಾಲಘಟ್ಟಕ್ಕೆ ಕನ್ನಡದ ಒಂದು ಶಬ್ದ ಶಾಸನದಲ್ಲಿ ಉಪಲಬ್ಧವಾಗಿರ್ತಕ್ಕಂತಹದ್ದು ಕನ್ನಡದ ಪ್ರಾಚೀನತೆಯನ್ನು ತಿಳಿದುಕೊಳ್ಳಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಬಹಳ ಸೂಕ್ತವಾದ ಸಂಗತಿಯಾಗಿದೆ. ಇಸಿಲಾ ಎಂದರೆ ಕೋಟೆಯ ಒಳಗಡೆಯ ಊರು ಎಂಬತಕ್ಕಂಥ ಅರ್ಥ ಬರ್ತದೆ. ಕ್ರಿಸ್ತಶಕ 2ನೇ ಶತಮಾನದ ಶಾತವಾಹನರ ರಾಜ ಹಾಲರಾಜ. ಈ ಹಾಲರಾಜ ಒಂದು ಕೃತಿಯನ್ನ ಸಂಗ್ರಹಿಸ್ತಾನೆ. ಆ ಕೃತಿ ಹೆಸರು ಗಾಥಾ ಸಪ್ತಶತಿ. ಈ ಗಾಥಾ ಸಪ್ತಶತಿ ಎಂಬತಕ್ಕಂತಹ ಕಾವ್ಯ ಗ್ರಂಥದಲ್ಲಿ ಕನ್ನಡದ ಹಲವು ಪದಗಳಿದ್ದಾವೆ ಎಂಬುದು ವಿದ್ವಾಂಸಗಳ ಅಭಿಪ್ರಾಯ. ಅಂತಹ ಪದಗಳನ್ನು ವಿದ್ವಾಂಸಗಳು ಪಟ್ಟಿ ಮಾಡಿರ್ತಾರೆ. ಪೊಟ್ಟೆ ಅಂದರೆ ಹೊಟ್ಟೆ, ತುಪ್ಪ, ಪೆಟ್ಟು, ತೀರ್, ರೊಟ್ಟಿ, ಹೂರು. ಹೀಗೆ ಕ್ರಿಸ್ತ ಶಕ ಆರಂಭ ಕಾಲಘಟ್ಟದಲ್ಲಿ ಇದ್ದಂತಹ ಶಾತವಾಹನರ ಹಾಲರಾಜನ ಗಥಾಸಪ್ತಶತಿಯಲ್ಲಿ ಹಲವು ಕನ್ನಡ ಪದಗಳು ಬಳಕೆಯಾಗಿರೋದನ್ನ ಗಮನಿಸಬಹುದು. ಕ್ರಿಸ್ತ ಶಕ 150ರಲ್ಲಿ ಗ್ರೀಕ್ ಪ್ರಹಸನದಲ್ಲಿ ಕನ್ನಡದ ಮಾತುಗಳು ಲಭ್ಯವಾಗಿದ್ದಾವೆ ಎಂಬುದಾಗಿ ಎಂ ಗೋವಿಂದಪ್ಪಯ್ಯವರು ಒಂದು ಲೇಖನವನ್ನು ಬರೀತಾರೆ. ಗ್ರೀಕ್ ಪ್ರಹಸನದಲ್ಲಿ ಕನ್ನಡದ ಮಾತುಗಳು ಎಂಬುದು ಅವರ ಅಭಿಪ್ರಾಯ. ಈಜಿಪ್ಟ್ ದೇಶದ ಆಕ್ಸಿರಿಂಕರ್ಸ್ ಎಂಬ ಪ್ರದೇಶದಲ್ಲಿ ಪ್ಯಾಪಿರೈಸ್ ಎಂಬ ಜೆಂಡು ಹುಲ್ಲಿನ ಮೇಲೆ ಬರೆದಂಥ ಒಂದು ಹಾಸ್ಯ ನಾಟಕ ಸಿಗುತ್ತೆ. ಅದಕ್ಕೆ ಗ್ರೀಕ್ ಪ್ರಹಸನ ಎಂದು ಕರೆಯುತ್ತಾರೆ. ಈ ಗ್ರೀಕ್ ಪ್ರಹಸನ ಕೃತಿಯಲ್ಲಿ ಗ್ರೀಕ್ ಭಾಷೆಯಲ್ಲಿರುವ ಪದಗಳನ್ನು ಅರ್ಥೈಸಿದ ಗ್ರೀಕ್ ಸಂಶೋಧಕರು ಗ್ರೀಕ್ ಭಾಷೆಯಲ್ಲಿ ಅಲ್ಲದ ಹಲವು ಪದಗಳಿದ್ದಾವೆ ಎಂಬ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಈ ಪದಗಳು ಯಾವ ಭಾಷೆವಿದ್ದಿರಬಹುದು ಎಂಬುದನ್ನು ಅಧ್ಯಯನ ಮಾಡಿದಂತಹ ಎಂ ಗೋವಿಂದಪ್ಪಯ್ಯವರು ಗ್ರೀಕ್ನ ಸುಂದರಿಯೊಬ್ಬಳನ್ನ ಭರತಖಂಡದ ರಾಜನೊಬ್ಬ ಅಪಹರಿಸಿ ತನ್ನ ರಾಜಧಾನಿಯಲ್ಲಿ ಇಟ್ಟುಕೊಂಡಿದ್ದು, ಆ ಗ್ರೀಕ್ ಸುಂದರಿಯ ಬಂಧುಗಳು ಬಂದು ಆ ಸುಂದರಿಯನ್ನ ಮತ್ತೆ ತಮ್ಮ ಗ್ರೀಕ್ ದೇಶಕ್ಕೆ ಹಿಂತಿರುಗಿ ಕರೆದುಕೊಂಡು ಹೋದ ಸಂಗತಿಯನ್ನ ಈ ನಾಟಕದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ಭರತಖಂಡದ ರಾಜ ಕನ್ನಡದವನೇ ಇದ್ದಿರಬೇಕು, ಗ್ರೀಕ್ ಪ್ರಹಸನದಲ್ಲಿರುವ ಪದಗಳು ಕನ್ನಡದವೇ ಆಗಿರಬೇಕು ಎಂಬುದಾಗಿ ಗೋವಿಂದಪ್ಪಯ್ಯ ಅಭಿಪ್ರಾಯಿಸಿದ್ದಾರೆ. ಆ ಪದಗಳನ್ನ ಒಂದೆರಡು ನಾವು ಉಲ್ಲೇಖಿಸೋದಾದ್ರೆ ಕರವೆನೋ, ಬಳಸಿದರೋ, ಮೀನಾ, ಅಲ್ಲಮ್ಮ, ಅರ್ಮಿಂದೈ ಇತ್ಯಾದಿ ಅನೇಕ ಪದಗಳು ಗ್ರೀಕ್ ಭಾಷೆ ಅಲ್ಲದ ಕನ್ನಡ ಭಾಷೆಗೆ ಅತ್ಯಂತ ಹತ್ತಿರವಾದ ಶಬ್ದಗಳು ಗ್ರೀಕ್ ಪ್ರಹಸನದಲ್ಲಿ ದೊರೆತಿವೆ. ಹಾಗಾಗಿ ಈಜಿಪ್ಟ್ ದೇಶದಲ್ಲಿ ದೊರೆತ ಗ್ರೀಕ್ ಭಾಷೆಯ ಗ್ರಂಥವೊಂದರಲ್ಲಿ ಕನ್ನಡದ ಮಾತುಗಳು ಕ್ರಿಸ್ತಶಕ ಆರಂಭ ಕಾಲಘಟ್ಟದಲ್ಲಿ ನಮಗೆ ಲಭ್ಯವಾಗಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿಯಾಗಿದೆ. ಕ್ರಿಸ್ತಶಕ 2ನೇ ಶತಮಾನದಲ್ಲಿ ನಮ್ಮ ಪಕ್ಕದ ರಾಜ್ಯವಾದ ತಮಿಳುನಾಡಿನ ಶಿಲಪ್ಪದಿಗಾರಂ ಎಂಬತಕ್ಕಂತಹ ಒಂದು ಗ್ರಂಥ. ಈ ಶಿಲಪ್ಪದಿಗಾರಂ ಎಂಬತಕ್ಕಂತಹ ಒಂದು ಗ್ರಂಥದಲ್ಲಿ ಕನ್ನಡದ ಪ್ರಸ್ತಾಪವಿದೆ. ಕನ್ನಡಿಗರನ್ನ ಕರುನಾಡರ್ ಎಂಬುದಾಗಿ ಕರೆಯಲಾಗಿದೆ. ಕ್ರಿಸ್ತಶಕ 2ನೇ ಶತಮಾನದಲ್ಲಿ ತಮಿಳರು ಕನ್ನಡಿಗರನ್ನ ಕರುನಾಡರ್ ಎಂದು ಕರೆದಿರ್ತಕ್ಕಂಥದ್ದು ತುಂಬಾ ಸಂತೋಷದ ಸಂಗತಿಯಾಗಿದೆ. ಅದೇ ರೀತಿ ಈ ಒಂದು ಶಿಲಪ್ಪದಿಗಾರಂ ಕೃತಿಯಲ್ಲಿ ಚೇರ ರಾಜ ಸೆಂಗುಟ್ಟವನ್ ಎಂಬತಕ್ಕಂಥವನು ಉತ್ತರದ ಕಡೆಗೆ ಹೋಗುವಾಗ ನೀಲಗಿರಿಗೆ ಬಂದು ತಂಗಿದ್ದು, ಆ ನೀಲಗಿರಿಯ ಕನ್ನಡಿಗರ ಕುಣಿತವನ್ನ ನೋಡಿ ಸಂತೋಷಪಟ್ಟ ಎಂಬುದಾಗಿ ಬರೆಯಲಾಗಿದೆ. ಅಂದರೆ ನೀಲಗಿರಿ ಎಂದರೆ ಈಗಿನ ಊಟಿ. ಈಗಿನ ಊಟಿ ಪ್ರದೇಶಕ್ಕೆ ಬಂದ ಚೇರರಾಜ ಅಲ್ಲಿ ಇದ್ದ ಕನ್ನಡಿಗರ ಕುಣಿತವನ್ನು ನೋಡಿದ್ದ ಎಂಬುದಾಗಿ ಪ್ರಸ್ತಾಪಿಸಿರುವುದು ಆ ಕಾಲಘಟ್ಟಕ್ಕೆ, ಅಂದರೆ ಕ್ರಿಸ್ತಶಕ 2ನೇ ಶತಮಾನ ಕಾಲದಲ್ಲಿಯೇ ಕನ್ನಡಿಗರೇ ನೃತ್ಯ ಸಂಗೀತಗಳು ಬಲ್ಲವರಾಗಿದ್ದರು ಎಂಬುದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ. ಕ್ರಿಸ್ತಶಕ 450ರಲ್ಲಿ ಕಾಕುತ್ಸವರ್ಮ ಕದಂಬರ ಆಡಳಿತದ ಅವಧಿನಲ್ಲಿ ಕೊರೆಸಿದ ಹಲ್ಮಿಡಿ ಶಾಸನವೇ ಕನ್ನಡದ ಮೊದಲ ಶಾಸನ ಎಂಬುದಾಗಿ ನಾವು ಇದುವರೆಗೆ ತಿಳಿದುಕೊಂಡಿದ್ದೇವೆ. 19 ಸಾಲಿನ ಗದ್ಯ ರೂಪದಲ್ಲಿರ್ತಕ್ಕಂಥ ಈ ಒಂದು ದಾನ ಶಾಸನ ನಮ್ಮ ಕನ್ನಡಿಗರ ಒಂದು ಹೆಮ್ಮೆ. ಪಲ್ಲವರ ವಿರುದ್ಧ ಗೆದ್ದು ವೀರಾವೇಶದಿಂದ ಕನ್ನಡಿಗರ ಜಯವನ್ನು ತಂದುಕೊಟ್ಟಂತಹ ವಿಜಾರಸ ಎಂಬತಕ್ಕಂಥವನಿಗೆ ಪಲ್ಮಿಡಿ ಮತ್ತು ಮುಳವಳ್ಳಿ ಎಂಬ ಗ್ರಾಮಗಳನ್ನು ಬಾಳ್ಗಚ್ಚಾಗಿ ನೀಡಿದ ಮಾಹಿತಿಯನ್ನು ಒದಗಿಸುವ ಹಲ್ಮಿಡಿ ಶಾಸನ ಕನ್ನಡ ಸಾಂಸ್ಕೃತಿಕ ಲೋಕದಲ್ಲಿ ಅನೇಕ ವಿಚಾರಧಾರೆಗಳ ಬಗ್ಗೆ ಬೆಳಕು ಚೆಲ್ಲುವ ಒಂದು ಅವಿಸ್ಮರಣೀಯ ಸಂಗತಿಯಾಗಿದೆ. ಇದರ ಜೊತೆಗೆ ಇತ್ತೀಚಿನ ಹೊಸ ಸಂಶೋಧನೆಗಳಲ್ಲಿ ತುಮಕೂರು ಜಿಲ್ಲೆಯ ಜಲಗಾರ ದಿಬ್ಬದ ಶಾಸನ, ಹಾಗೆ MG Manjunath ಅವರು ಗುರುತಿಸಿರ್ತಕ್ಕಂಥ ಶ್ರವಣಬೆಳಗೊಳದ ನಿಷಧಿ ಶಾಸನ, ಇದರ ಜೊತೆಗೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದದಲ್ಲಿ ಇತ್ತೀಚೆಗೆ ದೊರೆತ ಸಿಂಹ ಕಟಂಜನ ಶಾಸನ, ಇವುಗಳು ಕೂಡ ಹಲ್ಮಿಡಿ ಶಾಸನಕ್ಕಿಂತ ಪುರಾತನವಾದ ಶಾಸನಗಳು ಎಂಬುದಾಗಿ ವಿದ್ವಾಂಸರು ಈಗ ಚರ್ಚಿಸುತ್ತಿರುವ ಸಂಗತಿಗಳಾಗಿದ್ದಾವೆ. ಹೀಗೆ ಕ್ರಿಸ್ತಶಕ 5ನೇ ಶತಮಾನಕ್ಕಿಂತ ಪೂರ್ವದಿಂದಲೂ ಕನ್ನಡದಲ್ಲಿ ಶಾಸನಗಳನ್ನು ಹಾಕಿಸ್ತಕ್ಕಂಥ ಒಂದು ಸಂಪ್ರದಾಯ ಹುಟ್ಟುಕೊಂಡಿರ್ತಕ್ಕಂಥದ್ದು ನಮ್ಮ ಭಾಷೆಗಿರ್ತಕ್ಕಂತಹ ಪ್ರಾಚೀನತೆಯ ಒಂದು ದ್ಯೋತಕವಾಗಿದೆ. ಕ್ರಿಸ್ತಶಕ 850ರಲ್ಲಿ ದೊರೆತ ರಾಷ್ಟ್ರಕೂಟ ಅಮೋಘ ವರ್ಷ ನೃಪತುಂಗನ ಆಸ್ಥಾನ ಕವಿ ಬರೆದ ಶ್ರೀವಿಜಯನ ಕವಿರಾಜ ಮಾರ್ಗ ಕನ್ನಡದ ಮೊದಲ ಉಪಲಬ್ಧ ಗ್ರಂಥವಾಗಿದೆ. ಇದೊಂದು ಅಲಂಕಾರಿಕ ಗ್ರಂಥವಾಗಿದೆ. ಆದರೂ ಕೂಡ ಈ ಗ್ರಂಥದ ಪ್ರಾರಂಭದಲ್ಲಿ ಕನ್ನಡ ನಾಡು ನುಡಿಯ ಬಗ್ಗೆ, ಕನ್ನಡ ಜನತೆಯ ಒಂದು ಪ್ರತಿಷ್ಠೆಯ ಬಗ್ಗೆ, ಹಾಗೆಯೇ ಕನ್ನಡದ ಹಲವು ಸಂಗತಿಗಳ ಬಗ್ಗೆ ವಿಚಾರವನ್ನು ಮಂಡಿಸಿರ್ತಕ್ಕಂಥದ್ದು ಬಹಳ ಮೆಚ್ಚುಗೆಯ ಸಂಗತಿ. ಕಾವೇರಿಯಿಂದ ಮಾ ಗೋದಾವರಿ ವರಮಿಪ್ಪ ನಾಡದ ಕನ್ನಡದೊಳ್ ಎಂಬುದಾಗಿ ಕನ್ನಡದ ಭೌಗೋಳಿಕ ವಿಸ್ತೀರ್ಣವನ್ನು ನಮಗೆ ಬಹಳ ಅಧಿಕೃತವಾಗಿ ದೊರಕಿಸಿಕೊಡ್ತಕ್ಕಂತಹ ಕೃತಿ ಈ ಕವಿರಾಜ ಮಾರ್ಗ ಆಗಿದೆ. ಕಾವೇರಿಯಿಂದ ಗೋದಾವರಿಗೆ ವಿಸ್ತಾರವಾಗಿದ್ದ ನಾಡು ಎಂಬುದಾಗಿ ಕನ್ನಡ ನಾಡನ್ನು ಕರೆಯುವಾಗ ಇಲ್ಲಿ ಒಂದು ನಾಡನ್ನು ಸೂಚಕವಾಗಿಯೂ ಕೂಡ ಕನ್ನಡ ನಾಡ ಪ್ರಸ್ತಾಪ ಆಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಹಾಗೆಯೇ ಈ ಒಂದು ಕವಿರಾಜ ಮಾರ್ಗ ಕೃತಿಯಲ್ಲಿ ಪಳೆಗನ್ನಡ, ಹಳೆಗನ್ನಡ ಅನ್ನೋ ಪದಗಳು ಹಲವು ಬಾರಿ ಬಳಕೆ ಆಗ್ತವೆ. ಹಾಗಾಗಿ ಕವಿರಾಜ ಮಾರ್ಗ ಕಾಲಕ್ಕಾಗಲೇ ಕನ್ನಡದಲ್ಲಿ ಅನೇಕ ಸಾಹಿತಿಗಳು, ಸಾಹಿತ್ಯ ಕೃತಿಗಳು ಇದ್ದುವು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಾವು ಗಮನಿಸಲಿಕ್ಕೆ ಸಾಧ್ಯ ಇದೆ. ಕವಿರಾಜ ಮಾರ್ಗಕಾರನೇ ಹೇಳುವಂತೆ ಕನ್ನಡದಲ್ಲಿ ತನಗಿಂತ ಹಿಂದೆ ವಿಮಲೋದಯ, ನಾಗಾರ್ಜುನ, ಜಯಬಂಧು, ದುರ್ವಿನೀತ ಎಂಬ ಗದ್ಯ ಕವಿಗಳಿದ್ದರು ಎಂಬುದಾಗಿ ತಿಳಿಸಿದ್ದಾನೆ. ಹಾಗೆಯೇ ಅಸಗ, ಗುಣನಂದಿ, ಗುಣವರ್ಮ, ದುರ್ವಿನೀತ, ಪಂಡಿತ, ಚಂದ್ರ, ಲೋಕಪಾಲ, ಕವೀಶ್ವರ ಮುಂತಾದ ಹಲವು ಪದ್ಯಕವಿಗಳಿದ್ದರು ಎಂಬುದನ್ನು ಹೇಳಿದ್ದಾನೆ. ಹೀಗೆ 8ನೇ ಶತಮಾನಕ್ಕಿಂತ ಪೂರ್ವದಲ್ಲಿಯೇ ಕನ್ನಡದಲ್ಲಿ ಅನೇಕ ಗದ್ಯ ಕವಿಗಳು, ಪದ್ಯ ಕವಿಗಳು ಇದ್ದರು ಎಂಬತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ತಿಳಿದಿದೆ. ಆದರೆ ವಿಪರ್ಯಾಸವೆಂದರೆ ಈ ಯಾವ ಕವಿಗಳ ಕೃತಿಗಳು ಇದುವರೆಗೂ ಲಭ್ಯವಾಗಿರುವುದಿಲ್ಲ. ಇವೆಲ್ಲ ಅಂಶಗಳನ್ನು ಗಮನಿಸಿ ಕವಿರಾಜ ಮಾರ್ಗಕ್ಕಿಂತ 200-300 ವರ್ಷಗಳಷ್ಟು ಹಿಂದೆನೇ ಕನ್ನಡ ಸಾಹಿತ್ಯ ಸಮೃದ್ಧವಾಗಿ ಬೆಳೆದಿತ್ತು ಎಂಬುದು ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತದೆ. ಇದರ ನಂತರ 950ರಲ್ಲಿ ರಚನೆಯಾದ ವಡ್ಡಾರಾಧನೆ ಹಾಗೂ ಪಂಪನ ಆದಿಪುರಾಣಗಳು ಬಹಳ ಮುಖ್ಯ ಆಗ್ತವೆ. ಕವಿರಾಜ ಮಾರ್ಗ ಕೃತಿಯ ನಂತರ ನಮಗೆ ಸಿಗುವಂತಹ ಕನ್ನಡದ ಹೆಮ್ಮೆಯ ಕೃತಿ ವಡ್ಡಾರಾಧನೆ. ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿಯಾದರೆ ಆದಿಕವಿ ಪಂಪನ ಆದಿಪುರಾಣ ಕನ್ನಡದ ಮೊದಲ ಕಾವ್ಯವಾಗಿದೆ. ಹೀಗೆ 10ನೇ ಶತಮಾನದಷ್ಟೊತ್ತಿಗಾಗಲೇ ಕನ್ನಡ, ಕರ್ನಾಟಕ ಎಂಬತಕ್ಕಂತಹದ್ದು ಅನೇಕ ರೀತಿಯಲ್ಲಿ ಜಗತ್ತಿನಾದ್ಯಂತ ಪ್ರಸರಿಸಿ ತುಂಬ ಹುಲಸಾಗಿ ಬೆಳೆದಿತ್ತು ಎಂಬುದನ್ನು ಈ ಎಲ್ಲ ಮೂಲಾಧಾರಗಳಿಂದ ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಕೇಳುಗರಿಗೂ ಧನ್ಯವಾದಗಳು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ನಾಡು ನುಡಿಯ ಪ್ರಾಚೀನತೆ ಕುರಿತು ಮಾತನಾಡಿದವರು ಡಾಕ್ಟರ್ ಹರೀಶ್ ಕುಮಾರ್.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು.